ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀ.
ಏನ್ ಗುರು, ಎಲ್ಲಿದ್ದೀಯಾ?
ಡ್ರೈವಿಂಗ್ ಮಾಡ್ತಿದ್ದೀನಿ.
ಎಲ್ಲಿಗೋ?
ಎಮ್ಮಿಗ್ನೂರಿಗೆ.
ಸರಿ, ಡ್ರೈವಿಂಗ್ ಮಾಡ್ತಿದ್ಯಾ? ಆಮೇಲೆ ಫೋನ್ ಮಾಡ್ತೀನಿ. ಸರಿ, ಯಾವ ರೋಡಲ್ಲಿ ಹೋಗ್ತಿದ್ಯಾ?
ಗೂಗಲ್ ಮ್ಯಾಪ್ಸಲ್ಲಿ ಶಾರ್ಟ್ಕಟ್ ರೂಟ್ ಸಿಕ್ತು. ಸುತ್ತಮುತ್ತ ಯಾವುದೋ ಹಳ್ಳಿ ಕಾಣ್ತಿಲ್ಲ, ಬರೀ ಡಿ ರೋಡ್ ಅಂತ ತೋರಿಸ್ತಿದೆಪ್ಪ.
ಲೇ, ಡಿ ರೋಡಾ? ಅದ್ಯಾಕೋ ಆ ರೋಡಲ್ಲಿ ಹೋಗ್ತಿದ್ಯಾ? ರಾತ್ರಿ ಹೊತ್ತು ಯಾರು ಆ ರೋಡಲ್ಲಿ ಹೋಗಲ್ಲ. ಮೇನ್ ರೋಡ್ ಇತ್ತಲ್ಲೋ, ಸುಮ್ಮನೆ ಯಾಕೆ ರಿಸ್ಕ್ ತಗೋತೀಯಾ? ಈಗ ಗಂಟೆ ಬೇರೆ ಹನ್ನೊಂದಾಯ್ತು. ಆ ರೋಡಲ್ಲಿ ದೆವ್ವ ಪಿಶಾಚಿ ಓಡಾಡ್ತದಂತೆ.
ಏ ಸುಮ್ಮನಿರಯ್ಯ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲೂ ದೆವ್ವ ಪಿಚಾಚಿ ಅಂತೀಯಲ್ಲ. ನಾನು ಶಾರ್ಟ್ಕಟ್ ಅಂತ ಹೇಳಿ ರೂಟಲ್ಲಿ ಬಂದೆ. ರೋಡೇನೋ ಚೆನ್ನಾಗಿದೆ, ವೆಹಿಕಲ್ಲು ಬರ್ತಿಲ್ಲ, ಆರಾಮಾಗಿ ಡ್ರೈವಿಂಗ್ ಮಾಡ್ಬೋದು.
ಅದೇ ವೆಹಿಕಲ್ ಬರಲ್ಲ, ಜನನೂ ಅಡ್ಡಾಡಲ್ಲ, ಬರೀ ದೆವ್ವಗಳೇ ತಿರುಗಾಡ್ತವೆ. ಅದೇ ಹೇಳಿದ್ ನಾನು.
ಏ ಸುಮ್ಮನಿರಯ್ಯ, ನನಗೆ ಹೊಟ್ಟೆ ಹಸಿತಿದೆ. ಇಲ್ಲೊಂದು ಡಾಬಾ ಕಾಣ್ತಿದೆ, ಊಟ ಮಾಡಿ ಫೋನ್ ಮಾಡ್ತೀನಿ ತಾಳು.
ಲೇ, ಆ ರೋಡಲ್ಲಿ ಡಾಬನ? ನಾನು ಬೆಳಿಗ್ಗೆ ಹೊತ್ತು ಎಷ್ಟು ಸಲ ಅಡ್ಡಾಡಿದ್ದೀನಿ, ಒಂದು ಬೀಡ ಅಂಗಡಿನೂ ಇಲ್ಲ ಅಲ್ಲಿ. ಯಾವ ಡಾಬನು?
ಈಗ ಫೋನ್ ಇಡ್ತೀಯಾ? ನನಗೆ ಹೊಟ್ಟೆ ಹಸಿತಿದೆ, ಊಟ ಮಾಡಿ ಮಾಡ್ತೀನಿ. ಊಟಕ್ಕೆ ಏನಿದೆಯಪ್ಪ?
ಎಲ್ಲ ಖಾಲಿ ಆಗಿದೆ ಅಣ್ಣ, ಎಗ್ ರೈಸ್ ಅಷ್ಟೇ ಇರೋದು.
ಹ್ಞೂ ಸರಿ, ಅದನ್ನೇ ಕೊಡಪ್ಪ.
ಒಂದು ರೂಪಾಯಿ ಕೊಡೋಣ. ಏ ಏನಪ್ಪ, ಈ ಊರಲ್ಲಿ ಮಧ್ಯರಾತ್ರಿನೂ ಭಿಕ್ಷುಕರಿದ್ರಲ್ಲ. ಅಣ್ಣ, ಸ್ವಲ್ಪ ಎತ್ಕೊಡ್ರಿ ಅಣ್ಣ, ಬಗ್ಗಕ್ಕಾಗಲ್ಲ. ಹ್ಮ್, ಈ ಕೆಲಸನೂ ನಾನೇ ಮಾಡಬೇಕು. ಊಟ ಮಾಡಿದ್ರಣ್ಣ? ಹೌದು, ಇದೇ ಡಾಬಾದಲ್ಲಿ. ಹಾ.